Hi friends, welcome to my channel. ಇದನ್ನು ನಾವು ಬ್ರೌನ್ ರೈಸ್ ಅಕ್ಕಿ ಮಾಡೋಣ. ಇದರಿಂದ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಇದನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡ್ತೀನಿ, ನೋಡೋಣ ಇವಾಗ. ಇದು ಹೃದಯಕ್ಕೆ ಮತ್ತು ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಸಹ ನಿರ್ವಹಿಸ್ತದೆ. ಈ ಬ್ರೌನ್ ರೈಸು ನಮ್ಮ ಆರೋಗ್ಯಕ್ಕೆ ತುಂಬ ಪ್ರಯೋಜನಕಾರಿಯಾಗಿದೆ. ಇದನ್ನು ಹೇಗೆ ಮಾಡೋದು ಅಂತ ಇವಾಗ ನಾವು ನೋಡೋಣ. ಇದು ತುಂಬ ಒಳ್ಳೆಯದು, ವೆಯ್ಟ್ ಲಾಸ್ಗೂ ಕೂಡ ಒಳ್ಳೆಯದು. ನೋಡಿ, ನೋಡೋಕ್ಕೆ ಕಲ್ಲರು ಅಷ್ಟೇನು ಇದಾಗಿರಲ್ಲ, ನಿಮ್ಮ ನೋಡೋರಿಗೆ ಇಷ್ಟ ಆಗಲ್ವೇನೋ, ಏಕೆ ಕಲ್ಲರ್ ಈ ಥರ ಇದೆ ಅಂತ. ಬಟ್ ಇದು ತುಂಬ ಒಳ್ಳೆಯದು. ಇದರಿಂದ ತಿನ್ನೋದ್ರಿಂದ ತಂಪು ಇದೆ ಮತ್ತು ವೆಯ್ಟ್ ಲಾಸ್ ಆಗ್ತಾರೆ. ಅದರಿಂದ ಇದನ್ನು ನಾವು ಹೇಗೆ ಮಾಡೋದು, ಅದನ್ನು ಎಷ್ಟು ನೀರು ಹಾಕಿ ಮಾಡಬೇಕು ಅನ್ನೋದನ್ನ ನಾವು ನೋಡೋಣ ಬನ್ನಿ. ಈಗ ಮೊದಲಿಗೆ ನಾನು ನೋಡಿ ಒಂದು ಬೌಲ್ ತೊಗೊಂಡಿದ್ದೀನಿ. ಒಂದು ಬೌಲ್ಗೆ ಒಂದು ಚಿಕ್ಕ ಲೋಟದಲ್ಲಿ, ಒಂದು ಲೋಟ ಚಿಕ್ಕ ಲೋಟದಲ್ಲಿ ಅನ್ನ ಮಾಡಿದ್ರೆ ಇಬ್ಬರು ತಿನ್ಬೋದು, ಅಷ್ಟಾಗುತ್ತೆ. ಇದು ಎರಡು ಸಲ ತಿನ್ಬೋದು, ಇಲ್ಲ ಒಬ್ಬರಾದರೆ, ಇಬ್ಬರಾದರೆ ಒಂದು ಸಲ ತಿನ್ಬೋದು, ಅಷ್ಟಾಗುತ್ತೆ ಫ್ರೆಂಡ್ಸ್. ನೋಡಿ ಇವಾಗ ನೋಡಿ ಎಷ್ಟು ಈ ಅಕ್ಕಿ ನಾನು ಯಾವಾಗಲೂ ಯೂಸ್ ಮಾಡ್ತೀನಿ. ಮಧ್ಯ ಮಧ್ಯದಲ್ಲಿ ಇದು ತಂಪು ಕೂಡ ಇದೆ. ನೋಡಿ ಈಗ ಇದನ್ನು ತೊಗೊಳ್ಳೋಣ. ಈ ಚಿಕ್ಕ ಲೋಟದಲ್ಲಿ, ಪುಟಾಣಿ ಲೋಟದಲ್ಲಿ ಒಂದು ಲೋಟ ಹಾಕಿದ್ರೆ ಅದು 2 ಟೈಮು 3 ಟೈಮ್ ಆಗುತ್ತೆ, ಅಷ್ಟೊಂದು ಅನ್ನ ಜಾಸ್ತಿ ಹೆಚ್ಚುತ್ತೆ. ನೋಡಿ ಇವಾಗ ಇದೆಲ್ಲ ಹಾಕ್ತಾಯಿದ್ದೀನಿ ತೊಳೆಯೋಕೆ. ಇದಕ್ಕೆ ಒಂದು ಲೋಟ ನೋಡಿ, ಒಂದು ಲೋಟ ಹಾಕಿದ್ದೀನಿ. ಅದನ್ನು ಒಂದು 2 ಸಲ 3 ಸಲ ವಾಶ್ ಮಾಡ್ಕೊಳ್ಳೋಣ. ಅಂದರೆ ಉಜ್ಜಿ ಜಾಸ್ತಿ ವಾಶ್ ಮಾಡೋ ಅವಶ್ಯಕತೆ ಇಲ್ಲ, ಅದರಲ್ಲಿರೋ ಕಲ್ಲರ್ಸ್ ಹೊರಟೋಗ್ಬಾರ್ದು, ಅದೆಲ್ಲ ಒಳ್ಳೆಯದೇ. ಸ್ವಲ್ಪ ಮೀಡಿಯಮಾಗಿ ಅತಿ ಉಜ್ಜಿ ತೊಳೆಯೋ ಬದಲು ಮೀಡಿಯಮಾಗಿ ಬೆರಳಲ್ಲಿ ಸ್ವಲ್ಪ ಆಡಿಸಿ, ಸ್ವಲ್ಪ ಬೆರಳನ್ನು ಸ್ವಲ್ಪ ತೊಳೆದು ಇದನ್ನು ನೀರನ್ನ ಚೇಂಜ್ ಮಾಡ್ಕೊಳ್ಳೋದು. ನೋಡಿ ಈಗ ನೀರು ಚೇಂಜ್ ಮಾಡಿದ್ದು ಒಂದು ಸಲ, ಮತ್ತು ಇನ್ನೊಂದು ಸಲ ನೀರು ಹಾಕಿ ಅದು ಇನ್ನೊಂದು ಸಲ ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ ಇದು ತಿನ್ನೋದ್ರಿಂದ ಮನುಷ್ಯನಿಗೆ ತುಂಬ ಒಳ್ಳೆಯದು. ಜೀವಸತ್ವಗಳು, ಅನೇಕ ಜೀವಸತ್ವಗಳು ಸಿಗ್ತವೆ ಮತ್ತು ಖನಿಜಾಂಶಗಳು ಸಿಗ್ತವೆ ಫ್ರೆಂಡ್ಸ್. ನೋಡಿ ಈಗ ಒಂದಕ್ಕೆ 4 ಲೋಟ ನೀರು ಹಾಕಬೇಕು. ಇದು ಮಾಮೂಲಿ ಅಕ್ಕಿಗೆ ಒಂದಕ್ಕೆ 2 ಲೋಟ ಹಾಕ್ತೀವಿ, ಈ ಇದಕ್ಕೆ ಒಂದಕ್ಕೆ 4 ಲೋಟ ಹಾಕಬೇಕು. ಮತ್ತು ನಾವು 4 ಅವರ್ 5 ಅವರ್ ಇದನ್ನು ನೆನೆಸ್ಬೇಕು ಫ್ರೆಂಡ್ಸ್. ನೆನೆಸಿದ್ರೆ ಅನ್ನ ಚೆನ್ನಾಗಿ ಬರುತ್ತೆ. ಒಟ್ಟಿಗೆ ಮಾಡಿದ್ರೆ ತುಂಬ ವಿಸಲ್ ಹೊಡಿಬೇಕು. ಅದರಿಂದ ಈಗ ನಾವು ಇದನ್ನು ಒಂದು 4 ಅವರ್ಸು ಇಲ್ಲ 6 ಅವರ್ಸು ನೆನೆಸ್ಬಿಟ್ರೆ ಅನ್ನ ಚೆನ್ನಾಗಿ ಬರುತ್ತೆ. ನೋಡಿ ಈಗ ಅನ್ನ ಒಂದು 4 ಅವರು 5 ಅವರು ಅದು ಒಂದು ಚೆನ್ನಾಗಿ ನೆಂದಿದೆ. ಇವಾಗ ಅದನ್ನು ನಾವು ಕುಕ್ಕರ್ ಮುಚ್ಚಳ ಮುಚ್ಚಿ ಅನ್ನ ಮಾಡೋಕ್ಕಿಡೋಣ. ನೋಡಿ ಯಾವ ಅಕ್ಕಿ ತೊಳೆದು ನೀರು ಕರೆಕ್ಟಾಗಿ ಹಾಕಿ ಇಟ್ಬಿಟ್ರೆ ಮತ್ತೆ ನೀರು ಆಚೆಗೆ ಹಾಕೋ ಪ್ರಮೇಯ ಇಲ್ಲ. ನೋಡಿ ಇವಾಗ ಈಗ ಕುಕ್ಕರ್ ಮುಚ್ಚಳ ಹಾಕಿದ್ರೆ ಅದನ್ನು ಮಾಡೋಕ್ಕಿಡೋಣ. ಸುಮಾರು ಫ್ರೆಂಡ್ಸ್, ನಾನು ಇದೇ ರೀತಿ ಎಲ್ಲ ವೀಡಿಯೋಗಳನ್ನು ನಿಮಗೆ ತಮಗೆ ಮಾಡಿ ನಾನು ಕಳಿಸ್ಬೇಕು ಅಂದರೆ ನನ್ನ ಎಲ್ಲ ವೀಡಿಯೋಗಳನ್ನ ನೀವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಎಲ್ಲ ವೀಡಿಯೋಗಳನ್ನ ನೋಡಿ ಫ್ರೆಂಡ್ಸ್. ವೀಡಿಯೋಗಳನ್ನು ನೋಡಿ ಮತ್ತು ನನ್ನ ವೀಡಿಯೋಗಳನ್ನು ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ಅನ್ನ ಆಗಿದೆ. ನಾನು 6ರಿಂದ 7 8 ವಿಸಲ್ ಹೊಡ್ಸಿದ್ದೀನಿ ಫ್ರೆಂಡ್ಸ್. ಇದು ಈಗ ಆಗೋದಕ್ಕೆ ತುಂಬ ಒಳ್ಳೆಯದು. ಮತ್ತು ಕೊಬ್ಬಿನಂಶಗಳೆಲ್ಲ ಕಡಿಮೆ, ಇದರಲ್ಲಿ ಕೊಬ್ಬಿನಂಶಗಳು ಕಡಿಮೆ ಇದೆ, ಇದರಲ್ಲಿ ಜಾಸ್ತಿ ಕೊಬ್ಬಿನಂಶ ಇಲ್ಲ ಫ್ರೆಂಡ್ಸ್. ತುಂಬ ಒಳ್ಳೆಯದು ಹೆಲ್ತ್ಗೆ. ಆಮೇಲೆ ನಮಗೆ ಕೂದಲು ಕೂಡ ಬೆಳೀತದೆ ಇದರಿಂದ. ಹೊರ ಪದರನ ಅದು ಅಷ್ಟೊಂದು ತೊಳೆದು ಚೆನ್ನಾಗಿ ತಿಕ್ಕಬಾರ್ದು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ. ಇದೇ ರೀತಿ ನೀವು ಮಾಡ್ಕೊಂಡು ಊಟ ಮಾಡಿ ಫ್ರೆಂಡ್ಸ್. ಯಾವಾಗಲೂ ಕಲರ್ ವೈಟ್ ಜಾಸ್ತಿ ರೈಸನ್ನ ಪಾಲಿಷ್ ಕೊಡಿಸ್ಬಾರ್ದು. ಪಾಲಿಷ್ ಕೊಡಿಸಿರೋ ಅಕ್ಕಿನ ತಿನ್ನಬೇಡಿ ಫ್ರೆಂಡ್ಸ್. ಇದು ಅಕ್ಕಿ ತಿನ್ನಿ. Thank you very much friends.